ಸರ್, ಏನಿಲ್ಲ, ಸುಮಾರು ಹತ್ತಾರು ವರ್ಷಗಳಿಂದ ನಾವು ಟೊಮಾಟೊ ಮಾರ್ಕೆಟು ಜಾಗದ ಸಮಸ್ಯೆ ಕೇಳ್ತೇವೆ. ಒಂದು ನಿಮಿಷ ಹೇಳ್ಬಿಡ್ತೀವಿ.
ಎ ಪಿ ಎಮ್ ಸಿ ನಾವು ಮಾಡ್ತಾ ಇರೋದು ಯಾವುದಕ್ಕೆ?
ಅದಕ್ಕೆ ಅದಕ್ಕೆ ಅದಕ್ಕೆ
Sir tomato
ಎ ಪಿ ಎಮ್ ಸಿ ಈಗ ಕ್ಯಾಬಿನೆಟಿಗೆ ಬರ್ತಾಯ್ತಾ?
ಟೊಮೆಟೊಗೆ
ಇವ್ರಿಗೆ ಇನ್ನು ಈಗ ನೆಕ್ಸ್ಟ್ ಕಳಿಸ್ಕೊಡ್ತೀವಿ ಸರ್.
ಈಗ ಎ ಪಿ ಎಮ್ ಸಿಗೆ ಎಷ್ಟು ನೂರು ಎಕರೆ ಅಲ್ಲ ಅದು?
ಈಗ ನೂರು ಕೇಳಿದ್ದಾರೆ ಸರ್, ಅರವತ್ತು ರೆಡಿ
ನೂರು ಎಕರೆ
ನೂರು ಎಕರೆ ಅರವತ್ತು ಎಕರೆ ರೆಡಿ ಇದೆ,
ಇದೆ ಸರ್, ರೆಡಿ ಇದೆ ಸರ್. ಈಗ
ಮಾಡಿದ್ದಾರೆ ಎಲ್ಲ ಜನ, ಆದಷ್ಟು ಬೇಗ ಮಾಡ್ಬೇಕಂತ.
ಅದನ್ನ ಮಾಡ್ಬಿಡಿ ಅಂತ ಹೇಳಿದ್ದೆ. ನಾನೇ ಹೇಳ್ಬಿಡ್ತೀನಿ ಕೇಳಿಸ್ಕೊಳ್ಳಿ.
ಹೌದು ಸರ್.
ಈಗ ನಾವೇನೇ ಜಾಗ ಗುರುತಿಸಿ ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆದಮೇಲೆ ಅನಿಲು, ನಜೀರಣ್ಣ, ಮಂಜು ಕೋಲಾರದಲ್ಲಿ ಕಂಪಲ್ಸರಿ ಆಗಲೇಬೇಕು ಅಂತೇಳಿ ಡಿ ಸಿ ಅವ್ರಿಗೆ ಆಲ್ರೆಡಿ ಇನ್ಸಿಸ್ಟ್ ಮಾಡಿದ್ದೀನಿ, ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ. ನೂರು ಎಕರೆ ಕೊಡಬೇಕು ಅಂತ. ಅರವತ್ತು ಎಕರೆ ರೆಡಿ ಐತೆ, ಅರವತ್ತು ಎಕರೆ ಕೊಟ್ಟು ನಾವು ಕೆಲಸನೂ ಸ್ಟಾರ್ಟ್ ಮಾಡೋದು.
ನೆಕ್ಸ್ಟ್ ಎಕ್ಸ್ಟೆಂಡ್ ಮಾಡಿದ್ವಿ
ನೆಕ್ಸ್ಟು ಎಕ್ಸ್ಟೆಂಡ್ ಮಾಡಿಬಿಟ್ಟು ಎಲ್ಲಿದೆ ಅದು
ಈಗ
ಆಮೇಲೆ. ಎಸ್,
ನೂರು ಎಕರೆ ಮಾಡಿಕೊಟ್ಬಿಡಿ. ಮತ್ತು ದುಡ್ಡು ನಾವು ಕೊಡ್ತಾ ಇದೀವಲ್ಲ ಎ ಪಿ ಎಮ್ ಸಿ ಮಾರ್ಕೆಟ್ಗೆ,
ನಮ್ಮ ದುಡ್ಡಿದೆ ಸರ್, ನಮ್ಮ ಕಾಂಪನ್ಸೇಟ್
ದುಡ್ಡು ಎ ಪಿ ಎಂ ಸಿಯಲ್ಲೂ ಇದೆ ಅಣ್ಣ.
ಕ್ಯಾಬಿನೆಟ್ಗೆ ಅಲ್ಲ. ಈಗ ಕ್ಯಾಬಿನೆಟ್ಗೆ ಈ ಸರಿ ಬರ್ತಾಯ್ತೋ ಇಲ್ಲ ಅದು?
ಕ್ಯಾಬಿನೆಟ್ಗೆ ಅದೇ ನಾವು ಕೊಟ್ಟಿದ್ದೀವಿ.
ಇಲ್ಲ, ನೆಕ್ಸ್ಟ್ ಬರುತ್ತೆ ಸರ್, ನೆಕ್ಸ್ಟ್ ಬರುತ್ತೆ.
ನಾನು ಇದು ಮೊನ್ನೆಗೆ ಹಾಕಕ್ಕೆ ಹೇಳಿದೆ.
ಇಲ್ಲ, ಇದೆ, ಬರ್ತದೆ ನೆಕ್ಸ್ಟ್
ಇಲ್ಲ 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 ಈ I think the I think prepared this thing for this cabinet.
ಬರ್ತದೆ. ಆಡಿಷನ್ ಆಗಲಿ ಸರ್.
ಕನಿಷ್ಠ ರೈತರದು ಸಮಸ್ಯೆನ ಮೊನ್ನೆ ಜಿಲ್ಲಾಧಿಕಾರಿಗಳು, ಎಮ್ ಎಲ್ ಸಿ ಅವರು ಮಾಡ್ತಾ ಇರ್ತಾರೆ.
ನಾವು ಮಾಡ್ತೀವಿ ಎ ಪಿ ಎಮ್ ಸಿ. ರೂಪಾ ಬಾಮ್ಮ, ಇಲ್ಲ ಬಾ.
ಆದರೆ ನಿಮ್ಮ ಸಮ್ಮುಖದಲ್ಲಿ ಒಂದು ಆರು ತಿಂಗಳಿಗೆ ಒಂದ್ಸರಿ ಯಾರು ರೈತರ ಸಮಸ್ಯೆ ಇದು ಮಾಡಬೇಕು.
ಶೂರ್ ಶೂರ್.
ಮತ್ತು ಈ ಪಿ ನಂಬರು ದುರಸ್ತಿ ಅನ್ನೋದು ಒಂದು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಅದನ್ನಲ್ಲಿ ಸ್ವಲ್ಪ ಅವ್ಯವಸ್ಥೆ ಇದೆ. ನಮ್ಮ ಡಿ ಸಿ ಸಾಹೇಬರು ಪ್ರತಿ ವಾರನೂ ಅದನ್ನು ಸಭೆ ಕರ್ಕೊಂಡು ಇದು
ನೋಡಿ ಡಿ ಸಿ ಅವರೇ,
ಒಂದು
ಮಾಡ್ತಾ ಇದ್ದಾರೆ, ಅದನ್ನು
ಇನ್ನು
ಸಾವಿರ ಜನಕ್ಕೆ ಆರ್
ಇದು
ಇನ್ನ
ಟಿ ಸಿ ಕೊಡ್ತೀವಿ ಸರ್.
ಮಾಡಬೇಕು.
ಈಗ ಒಂದು ಹೇಳ್ತೀನಿ ಕೇಳಿ, ಇನ್ನ ಒಂದು ಕಾಲು ವರ್ಷನೂ ಒಂದೂವರೆ ವರ್ಷನೂ ಡಿ ಸಿ ಇದು ರಿಟೈರ್ಮೆಂಟು.
ಒಂದು ಸಾವಿರ ಜನ ರೆಡಿ ಮಾಡಿದ್ದೀವಿ ಸರ್.
ಆ ರಿಟೈರ್ಮೆಂಟ್ ಇಲ್ಲೇ ಆಯ್ತಾರೆ ಆಯ್ತಾರೆ.
ಇಲ್ಲೇ ಇದ್ದು ರಿಟೈರ್ಡ್ ಆಗ್ತಾರೆ.
ಸರ್, ಒಂದು ಸಾವಿರ ಜನ ರೈತರಿಗೆ ಈಗ ಆರ್ ಟಿ ಸಿ ರೆಡಿ
ಅಷ್ಟರೊಳಗಡೆ ಎಲ್ಲ ಮಾಡ್ಕೊಬಿಡಿ.
ಅದನ್ನು ಇನ್ನು ಲಾಸ್ಟ್ ಇದು ಅಲ್ಲ,
ಮಾಡಿಸಿದ್ದೀನಿ ಸರ್.
ನಾನು ಕೆ ಡಿ ಪಿ ಸ್ಟಾರ್ಟ್ ಆಯ್ತು.
ಈ ಒಂದು ಲಾಸ್ಟ್ ಲಾಸ್ಟ್ ಕ್ವಶನ್ನು.
ಹ್ಞೂ
ಈಗ ಕಂದಾಯ ಮತ್ತು ಸರ್ವೆ ಇಲಾಖೆಯಲ್ಲಿ ಅತಿ ಹೆಚ್ಚಾಗಿ ಲೋಕ ನಮ್ಮ ಸಾಹೇಬ್ರಿಗೂ ಗೊತ್ತಿರೋ ವಿಚಾರನೆ, ಭೂ ಪರಿವರ್ತನೆಗಾಗಿ ಇಪ್ಪತ್ತೈದು ಸಾವಿರ ಹಾಕಿದಾಗ ಅದು ಒಂದು ಪ್ರಕರಣ ಆಯಿತು. ಆಮೇಲೆ ಮುಳುಬಾಗಿಲಲ್ಲಿ ಎ ಡಿ ಆರ್ ಎಲ್ ವಿಚಾರವಾಗಿ ಅದು ಏನಲ್ಲ ಎರಡು ಲಕ್ಷ ತೊಗೊಂಡಿದ್ದಾರೆ ಅಂತೇಳಿ ಇದು ಮಾಡಿದ್ರು. ಅಂದರೆ ಯಾರೋ ಒಬ್ಬರು ಮಾಡ್ತಾ ಇದ್ದಾರೆ, ಅಧಿಕಾರಿಗಳು ಖಾಲಿ ಮಾಡಿದ್ರೆ ಭಯ ಬೀಳ್ತಾ ಇದ್ದಾರೆ ಕೋಲಾರಕ್ಕೆ ಬರೋದಕ್ಕೆ.
ಗೊತ್ತಾಯ್ತು, ಭಯ ಬೀಳ್ತಿದ್ದಾರೆ ಮಾಡೋದು. ಆಯ್ತು, ನಾನು ನಾನು ಮಾತಾಡ್ತೀನಿ ಡಿ ಸಿ ಹತ್ರ.
ಓಕೆ. ಅತ್ತೆ ಮನೆಗೆ ಅಳಿಯ ಬಂದ ಹಾಗೆ ಆರು ತಿಂಗಳ ನಂತರ ಕೋಲಾರ ಜಿಲ್ಲೆಗೆ ಅಧಿಕಾರಿಗಳ ಸಭೆ ನಡೆಸಲು ಕೆ ಡಿ ಪಿ ಮೀಟಿಂಗಿಗೆ ಬರುತ್ತಿರುವ ಜಿಲ್ಲಾ ಉಸ್ತುವಾರಿ ಸಚಿವರೇ, ಕೋಲಾರ ಜಿಲ್ಲೆಯ ಟೊಮೊಟೊ ಮತ್ತು ಮಾವು ಬೆಳೆಗಾರರಂದರೆ ನಿಮಗೆ ಯಾಕೆ ಇಷ್ಟು ನಿರ್ಲಕ್ಷ್ಯ? ಯಾಕಂದರೆ ಮೂರು ತಿಂಗಳಿಂದ ಮಾವು ಮತ್ತು ಟೊಮೊಟೊಗೆ ಬೆಲೆ ಇಲ್ಲದೆ, ಮಾವು ಕೀಳಲಾರದೆ, ಕಿತ್ತಿರುವ ಮಾವು ಮಾರುಕಟ್ಟೆಗೆ ತಂದು ಬೆಲೆ ಇಲ್ಲದೆ ರಸ್ತೆಗಳ ಮೇಲೆ ಸುರಿದು ಏನು ಅವು ಕೊಳೆತು ನಾರುತ್ತಿದ್ದರೂ ಸಹ ಕನಿಷ್ಠ ಪಕ್ಷ ಇಲ್ಲಿನ ಜನ ಜನಪ್ರತಿನಿಧಿಗಳಾಗಲಿ, ಮಾನ್ಯ ಉಸ್ತುವಾರಿ ಸಚಿವರಾಗಲಿ ರೈತರ ತೋಟಗಳಿಗೆ ಭೇಟಿ ನೀಡಿ ಅವರ ಕಷ್ಟಗಳನ್ನು ಬಗೆಹರಿಸಲು ಯೋಗ್ಯತೆ ಇಲ್ಲದ ನೀವು ಇವತ್ತು ಏಕಾಏಕಿ ಇವತ್ತು ಕೆ ಡಿ ಪಿ ಮೀಟಿಂಗ್ಗೆ ಬರುವ ಮುಖಾಂತರ ಕೋಲಾರದಲ್ಲಿ ವಿವಿಧ ರೀತಿಯ ಕಾಮಗಾರಿಗಳಿಗೆ ಒಂದು ಚಾಲನೆ ನೀಡಲು ಮುಂದಾಗಿರುವುದು ದುರಾದೃಷ್ಟಕರ ಅಂತ ಹೇಳ್ತಾರೆ. ಯಾಕಂದರೆ ಕೋಲಾರ ಜಿಲ್ಲೆ ನಮಗೆ ಕೂಗಳತೆ ದೂರದಲ್ಲಿರೋದು, ಬೆಂಗಳೂರಿಗೆ ಕೂಗಳತೆ ದೂರದಲ್ಲಿದೆ. ಆದರೂ ಸಹ ಕೋಲಾರ ಜಿಲ್ಲೆಯ ರೈತರ ಸಮಸ್ಯೆಗಳನ್ನು ಗಂಭೀರವಾಗಿ ಪರಿಗಣಿಸುವಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಸಂಪೂರ್ಣವಾಗಿ ವಿಫಲವಾಗ್ತಾ ಇದ್ದಾರೆ. ಇವತ್ತಾದರೂ ಬರ್ತಾ ಇದ್ದೀರಾ, ನಮ್ಮ ಕೈಗೇನು ಸಿಗ್ತೀರಾ? ಕನಿಷ್ಠ ಒಂದು ಹತ್ತು ನಿಮಿಷ ಮಾತನಾಡಲು ರೈತರಿಗೆ ಅವಕಾಶ ಕೊಡಿ. ಹೋದ ಪುಟ್ಟ ಬಂದ ಪುಟ್ಟ ನೀವು ಮನವಿ ಕೊಡಿ, ನಾನು ಚರ್ಚೆ ಮಾಡ್ತೀನಿ ಅಂತ ನಾನು ಒಪ್ಪಲ್ಲ. ಯಾಕಂದರೆ ಇವತ್ತು ಜಿಲ್ಲಾದ್ಯಂತ ಕಂದಾಯ ಮತ್ತು ಸರ್ವೆ ಇಲಾಖೆಯಲ್ಲಿ ನಿರಂತರವಾಗಿ ಭ್ರಷ್ಟಾಚಾರ ತಾಂಡವಾಡುತ್ತಿದ್ದು, ಲೋಕಾಯುಕ್ತ ಪ್ರಕರಣಗಳು ಹೆಚ್ಚಾಗಿರುವ ಕಾರಣದಲ್ಲಿ ಆ ಒಂದು ಎರಡೂ ಇಲಾಖೆಯಲ್ಲಿ ಅಧಿಕಾರಿಗಳು ಖಾಲಿ ಆಗ್ತಾ ಇದ್ದಾರೆ. ಜನಸಾಮಾನ್ಯರ ಒಂದು ಕಷ್ಟಗಳಿಗೆ ಸ್ಪಂದಿಸ್ತಾ ಇಲ್ಲ. ಅದರ ಜೊತೆಗೆ ಇವತ್ತು ಕೆ ಸಿ ವಿ ಎಲ್ ಮೂರನೇ ಹಂತ ಶುದ್ಧೀಕರಣ ಇರ್ಬೋದು, ಟೊಮಾಟೊ ಮಾರುಕಟ್ಟೆ ಜಾಗದ ಸಮಸ್ಯೆ ಇರ್ಬೋದು, ಮಾವು ಮಾರುಕಟ್ಟೆ ಜಾಗದ ಸಮಸ್ಯೆ ಇರೋದು, ನಿರಂತರವಾಗಿ ಹೋರಾಟ ಮಾಡ್ತಾರೋ ಆ ಜಾಗಕ್ಕೆ ಮಾತ್ರ ನೂರು ಎಕರೆ ಜಮೀನನ್ನು ಮಂಜೂರು ಮಾಡಲು ಇಲ್ಲಿನ ಜಿಲ್ಲಾಡಳಿತಕ್ಕೆ, ಕಂದಾಯ ಇಲಾಖೆಗೆ ಜಮೀನು ಸಿಗ್ತಾ ಇಲ್ಲ. ಅದರ ಜೊತೆಗೆ ಇವತ್ತು ನಕಲಿ ಬಿತ್ತನೆ ಬೀಜ ಇರ್ಬೋದು, ಕೀಟನಾಶಕ ಇರ್ಬೋದು, ಅನಧಿಕೃತ ನರ್ಸರಿಗಳ ಅಟ್ಟಹಾಸ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಆದರೂ ಸಹ ರೈತರಿಗೆ ಒಂದು ರೈತರ ಬಾಳಿಗೆ ಕೊಳ್ಳಿ ಹಿಡಿಯುವಂತಹ ಈ ನಕಲಿ ಬಿತ್ತನೆ ಬೀಜಕ್ಕೆ ಕಡಿವಾಣ ಅನ್ನೋದೇ ಇಲ್ಲ. ಇನ್ನೊಂದು, ಇವತ್ತೇನು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮಾವು ಮತ್ತು ಟೊಮಾಟೊ ಬೆಳೆಗಾರರ ಸಂಕಷ್ಟ ಮತ್ತು ನಿರಂತರ ಹೋರಾಟಕ್ಕೆ ಪ್ರತಿಫಲವಾಗಿ ಇವತ್ತು ನಾಲ್ಕು ರೂಪಾಯಿ ಹದಿನಾರು ಪೈಸೆ ಬೆಂಬಲ ಬೆಲೆ ಕೊಟ್ಟಿದೆ. ಅದಕ್ಕೂ ಷರತ್ತುಗಳಿದೆ. ಏನು ಹೆಕ್ಟರ್ಗೆ ಐದು ಕ ಟನ್ನು ಮಾತ್ರ ಕೀಳಬೇಕಂತೆ. ಅಲ್ಲ ಸ್ವಾಮಿ, ನಾವು ಹತ್ತು ಟನ್ನು ಬೆಳೆದ್ರೆ ಐದು ಟನ್ ನೀನು ಐದು ಟನ್ ಎತ್ಕೊಂಡು ನಮ್ಮ ತಲೆ ಮೇಲೆ ಹಾಕ್ಕೊಳ್ಳೋಣ, ಇಲ್ಲ ರಸ್ತೆಗೆ ಸುರಿಯೋಣ. ಆ ಒಂದು ನಿರ್ಬಂಧವನ್ನು ಸಡಿಲ ಮಾಡಬೇಕು ಮತ್ತು ಹದಗೆಟ್ಟಿರುವಂಥ ಸರ್ಕಾರಿ ಕಚೇರಿಗಳನ್ನು ಸರಿಪಡಿಸಬೇಕು. ಕೆ ಸಿ ವಿ ಎಲ್ ಮೂರು ಹಂತದ ಶುದ್ಧೀಕರಣ ಮಾಡುವ ಜೊತೆಗೆ ಈ ಒಂದು ಆ ಪಿ ನಂಬರ್ ದುರಸ್ತಿ ಅನ್ನೋದು ಬಲಾಢ್ಯರಿಗೆ ಮತ್ತು ಶ್ರೀಮಂತರ ಪಾಲಿಗೆ ಚಿನ್ನದ ಮೊಟ್ಟೆ ಇಡುವಂತಹ ದಂಧೆ ಆಗ್ಬಿಟ್ಟೈತೆ. ಈ ಪಿ ನಂಬರ್ ದುರಸ್ತಿ ಆದಮೇಲೆ ನಂತರನೇ ಲೋಕಾಯುಕ್ತ ಪ್ರಕರಣಗಳು ಹೆಚ್ಚಾಗ್ತಾ ಇರೋದು. ಈ ಒಂದು ಹದಗೆಟ್ಟಿರುವ ಸರ್ಕಾರಿ ಸರ್ಕಾರಿ ಒಂದು ಕಚೇರಿಗಳನ್ನು ಸರಿಪಡಿಸುವ ಜೊತೆಗೆ ರೈತರ ಮತ್ತು ಜಿಲ್ಲೆಯ ಜ್ವಲಂತ ಸಮಸ್ಯೆಗಳಿಗೆ ಮಾನ್ಯ ಉಸ್ತುವಾರಿ ಸಚಿವರು ಸ್ಪಂದಿಸಬೇಕು. ಇಲ್ಲವಾದರೆ ಅತ್ತೆ ಮನೆಗೆ ಅಳಿಯ ಬಂದಾಕಟ್ಟ ಬಂದು ಕೆ ಡಿ ಪಿ ಸಭೆಯಲ್ಲಿ ಕುಳಿತುಕೊಂಡು ಎ ಸಿ ರೂಮ್ನಲ್ಲಿ ನಿದ್ದೆ ಮಾಡಿಕೊಂಡು ಅಧಿಕಾರಿಗಳ ಒಂದು ಜಾಣ ನಿದ್ದೆಯಲ್ಲಿದ್ದರೂ ಮತ್ತೆ ಯಾವುದೇ ಸಮಸ್ಯೆ ಬಗೆಹರಿಸದೆ ಮತ್ತೆ ಬೆಂಗಳೂರಿಗೆ ವಾಪಸ್ ಹಾಕಿದ್ರೆ ನೀವು ಮನವಿನೂ ತಗೊಳ್ಬೇಡಿ, ಮಾವು ಮತ್ತು ಟೊಮಾಟೊ ಬೆಳೆಗಾರರ ರಕ್ಷಣೆನೂ ಮಾಡಬೇಡಿ. ಅದರ ಜೊತೆಗೆ ಅತಿ ಹೆಚ್ಚಾಗಿ ಇವತ್ತು ಕೋಲಾರ ಜಿಲ್ಲೆಯ ರೈತರನ್ನು ಶೋಷಣೆ ಮಾಡುತ್ತಿರುವ ಅರಣ್ಯ ಇಲಾಖೆ ಅಧಿಕಾರಿಗಳು ಇವತ್ತು ಬಲಾಢ್ಯರು, ಶ್ರೀಮಂತರು, ರಾಜಕಾರಣಿಗಳ ನೂರಾರು ಎಕರೆ ಜಮೀನುಗಳು ಬಿಟ್ಬಿಟ್ಟಿದ್ದಾರೆ. ಇನ್ನು ಸಣ್ಣ ಪುಟ್ಟ ಒಂದು ಎಕರೆ ಎರಡು ಎಕರೆ ಒತ್ತುವರಿ ಮಾಡ್ಕೊಂಡಿರೋದನ್ನ ಏನೋ ರಾತ್ರೋರಾತ್ರಿ ಜೆ ಸಿ ಬಿಗಳ ಮುಖಾಂತರ ಅಬ್ಬರಿಸಿ ಆ ಜಮೀನುಗಳಲ್ಲಿರುವ ಬೆಳೆಗಳನ್ನು ನಾಶ ಮಾಡಿ ಕಿತ್ಕೊತಾರೆ. ಇದಕ್ಕೂ ಕಡಿವಾಣ ಹಾಕಬೇಕು. ಒಟ್ಟಾರೆಯಾಗಿ ಕೋಲಾರ ಜಿಲ್ಲೆಗೆ ಆರು ತಿಂಗಳ ನಂತರ ಬರುತ್ತಿರುವಂತಹ ಉಸ್ತುವಾರಿ ಸಚಿವರೇ, ರೈತರ, ಕೂಲಿ ಕಾರ್ಮಿಕರ ಒಂದು ಸಮಸ್ಯೆಗಳನ್ನು ಬಗೆಹರಿಸಿ ಅವರ ಜೊತೆಗೆ ಹದಗೆಟ್ಟಿರುವ ಸರ್ಕಾರಿ ಶಾಲೆ ಸರ್ಕಾರಿ ಒಂದು ಕಚೇರಿಗಳನ್ನು ಸರಿಪಡಿಸಬೇಕು ಮತ್ತು ಕೆ ಸಿ ವಿ ಎಲ್ ಮೂರು ಹಂತ ಶುದ್ಧೀಕರಣ ಮಾಡುವ ಜೊತೆಗೆ ಟೊಮಾಟೊ ಮತ್ತು ಮಾವು ಬೆಳೆಗಾರರ ರಕ್ಷಣೆಗೆ ಮಾರುಕಟ್ಟೆಯ ಅಭಿವೃದ್ಧಿ ಮಾಡುವ ಜೊತೆಗೆ ಬೆಂಬಲ ಬೆಲೆಯಲ್ಲಿ ಇರುವಂತಹ ನಿಯ ನಿಯಮಗಳನ್ನು ಸಡಿಲ ಮಾಡಬೇಕಂತೇಳಿ ಈ ಮೂಲಕ ಮಾನ್ಯರಲ್ಲಿ ಮನವಿಯನ್ನು ಮಾಡ್ತಾಯಿದ್ದೀವಿ.